ಕಲ್ಯಾಣ ಕರ್ನಾಟಕ ಭಾಗದ 4 ಜಿಲ್ಲೆಯ ರೈತರು ಅವರ ಬದುಕು ಇವತ್ತು ಬೀದಿಗೆ ಬಂದು ನಿಂತಿದೆ. ಇಂಥ ಒಂದು ಸಂದರ್ಭದಲ್ಲಿ ನಾವು ಮನೆಯಲ್ಲಿ ಕೈ ಕಟ್ಕೊಂಡು ಕೂತ್ಕೊಳ್ತಕ್ಕಂಥದ್ದು ಬೇಡ. ಇಂಥ ಒಂದು ಸಂದರ್ಭದಲ್ಲಿ ರೈತರ ಸಂಕಷ್ಟದಲ್ಲಿದ್ದಾಗ ನಾವು ಸುಮ್ಮನೆ ಕೂತ್ಕೊಳ್ತಕ್ಕಂಥದ್ದು ಬೇಡ. ನಾವು ಬೀದಿಗಿಳಿದು ಹೋರಾಟ ಮಾಡಬೇಕು. ರೈತರ ಜೊತೆಯಲ್ಲಿ ಸದಾಕಾಲ ಈ ಪಕ್ಷ ಹಿಂದೆನೂ ಇತ್ತು, ಮುಂದೆನೂ ಇರುತ್ತೆ. ಇವತ್ತೇನಾದ್ರೂ ಮುಂದಿನ ದಿನಗಳಲ್ಲಿ ಜನತಾದಳ ಪಕ್ಷ ಕರ್ನಾಟಕ ರಾಜ್ಯದಲ್ಲಿ ಹಿಂದಿನಿಂದನೂ ಆಶೀರ್ವಾದ ಮಾಡ್ಕೊಂಡು ಬಂದಿರತಕ್ಕಂಥ ವರ್ಗ ಇವತ್ತು ಯಾವ್ದಾದಿದ್ರೆ ಅದು ರೈತಾಪಿ ವರ್ಗ ಅಂತಕ್ಕಂಥದ್ದನ್ನ ನಾವು ಮರಿಕೂಡ್ದು. ಇವತ್ತು ಆಡಳಿತ ಪಕ್ಷದಲ್ಲಿ ಕೂತಿರ್ತಕ್ಕಂಥ ಈ ರಾಜ್ಯ ಸರ್ಕಾರ ಮಾನ ಮರ್ಯಾದೆ ಅನ್ನೋ ಒಂದು ಪದಕ್ಕೆ ಅರ್ಥ ಗೊತ್ತಿಲ್ಲದೆ ದಪ್ಪ ಚರ್ಮವನ್ನ ಬಳಸ್ಕೊಂಡಿರ್ತಕ್ಕಂಥ ಸರ್ಕಾರ ಇದು. ಇವರೇನು ಅಷ್ಟು ಸುಲಭವಾಗಿ ಬಗ್ಗೋದಿಲ್ಲ. ಆದ್ರೆ ಒಂದು ಈ ಸಂದರ್ಭದಲ್ಲಿ ಹೇಳ್ಬೇಕಾಗ್ತದೆ, 4 ಜಿಲ್ಲೆಯ ಜೀವನದಿ, ಜೀವನಾಡಿ ಇವತ್ತು ಆ ತುಂಗಭದ್ರ ತಾಯಿಯನ್ನ ನಂಬಿ ನಾವು, ನೀವು, ನಮ್ಮ ತಂದೆ ತಾಯಿ, ನಮ್ಮ ತಾತ, ನಿಮ್ಮ ಮುತ್ತಜ್ಜ, ನಾವೆಲ್ಲರೂ ಬದುಕ್ತಾ ಇದ್ದೇವೆ. ನಿಮಗೆ ಸಿಗ್ಬೇಕಾಗಿರ್ತಕ್ಕಂಥ ಹಕ್ಕು, ನಿಮಗೆ ಸಿಗ್ಬೇಕಾಗಿರ್ತಕ್ಕಂಥ ಹಕ್ಕು ಕೇಳಿದ್ರಲ್ಲಿ ಏನೂ ತಪ್ಪಿಲ್ಲ. ಇವತ್ತು ಯಾವ ಪರಿಸ್ಥಿತಿಯಲ್ಲಿ ರೈತರಿದ್ದಾರೆ, ಏನ್ ಕೇಳ್ತಾ ಇದ್ದೀರಿ ನೀವು? ಎರಡನೇ ಬೆಳೆಗೆ ನೀರು ಕೊಡಿ ಅಂತ ಕೇಳ್ತಾ ಇದ್ದೀರಿ. ಇನ್ನ ಪಾಪ ಪಕ್ಕದ ತೆಲಂಗಾಣ ರಾಜ್ಯದಲ್ಲಿ ಇವ್ರದೇ ಸರ್ಕಾರ, ಇವ್ರದೇ ರಾಜ್ಯದ ಮುಖ್ಯಮಂತ್ರಿಗಳು MSP ದರ ನಿಗದಿ ಮಾಡಿ ಅದಕ್ಕೆ ಮೇಲೆ 500 ರೂಪಾಯಿ ಪ್ರೋತ್ಸಾಹ ಧನವನ್ನು ಕೊಟ್ಟಿದ್ದಾರೆ. ಇವ್ರದೇ ಸರ್ಕಾರ, ನಮ್ದು ಯಾರ್ದು ಅಲ್ಲ, ಪಕ್ಕದ ರಾಜ್ಯ ತೆಲಂಗಾಣ ರಾಜ್ಯ. ಇನ್ನ ಹೋಗ್ಲಿ, ಪರಿಹಾರದ ವಿಚಾರವಾಗಿ ಮಾತಾಡೋಣ ಅಂದ್ರೆ, ಇತ್ತೀಚೆಗೆ ದೊಡ್ಡ ಮಟ್ಟದಲ್ಲಿ ಮಳೆ ಆಯ್ತು, ಅತಿವೃಷ್ಟಿ ಆಯ್ತು. ಶರಣ್ಗೌಡರು ಕೂತವ್ರೆ, ಯಾದಗಿರಿ ಜಿಲ್ಲೆ ಪರಿಸ್ಥಿತಿ ಏನಾಯ್ತು, ಕಲಬುರಗಿ ಜಿಲ್ಲೆನಲ್ಲಿ ಏನಾಯ್ತು, ಎಷ್ಟು ತೊಗರಿ ಬೆಳೆಗಾರರು ಬೀದಿಗೆ ಬಂದ್ರು. ಬೀದರ್ಗೆ ಹೋಗಿದ್ದೆ, ಅಲ್ಲಿ ಎಷ್ಟು ಜನ ಹತ್ತಿ ಬೆಳೆಗಾರರು ಬೀದಿಗೆ ಬಂದ್ರು. ಹೋಗ್ ಬಂದ್ವು, ಸರ್ಕಾರಕ್ಕೆ ಒತ್ತಾಯ ಮಾಡಿದ್ವು, ಪತ್ರಿಕಾಗೋಷ್ಠಿ ಮಾಡಿದ್ವು, ನಮ್ಮ JDLP ನಾಯಕರು ಕೂಡ ಮಾತನಾಡಿದ್ರು. ಆದ್ರೆ ಯಾವುದೇ ರೀತಿ ಅತಿವೃಷ್ಟಿಯಲ್ಲಿ ಸಿಲುಕಿದಂತ ರೈತರನ್ನ ಬದುಕಿಸ್ತಕ್ಕಂಥ ಕೆಲಸ ಇವ್ರು ಮಾಡಲಿಲ್ಲ. ಕೊಡಿ ಹೆಕ್ಟೇರ್ ಜಮೀನಿಗೆ ಒಂದು 25,000 ರೂಪಾಯಿ ಘೋಷಣೆ ಮಾಡಿ ಎಂದು ಮಾತಾಡ್ತಿದ್ರೆ ಕೇಂದ್ರ ಸರ್ಕಾರದ ಮೇಲೆ ಪೆಟ್ಟು ತೋರಿಸ್ತಾರೆ. ಇಲ್ಲ, ನೀವು ಕೊನೆಗೆ ಹೇಳ್ಬಿಡಿ, ಇಲ್ಲಪ್ಪ ನಾವು ಗ್ಯಾರಂಟಿಗಳಿಗೆ ಸೀಮಿತ ಈ ಸರ್ಕಾರ, ನಮಗೆ ಯೋಗ್ಯತೆ ಇಲ್ಲ, ನಮಗ್ ಶಕ್ತಿ ಇಲ್ಲ, ನಮ್ಮನ್ನ ರೈತರು ಉಳಿಸ್ಕೊಳ್ತಕ್ಕಂಥ ಮನಸ್ಸಿಲ್ಲ ಅಂತಕ್ಕಂಥದ್ದನ್ನ ನೇರವಾಗಿ ಹೇಳ್ಬಿಡಿ. ಅವರೇ ಸನ್ಮಾನ್ಯ ಕುಮಾರಣ್ಣ ಅವರು ರೈತರ ಪರವಾಗಿ ಯಾರು ಚಿಂತೆ ಮಾಡಬೇಕಾಗಿಲ್ಲ. ಈ ಪಕ್ಷ ಅದೇ, ಈ ಪಕ್ಷ ಇರೋದೇ ನಿಮಗೋಸ್ಕರ, ರೈತರಿಗೋಸ್ಕರ, ಜೀವ ಕೊಡ್ತೀವಿ ರೈತರಿಗೋಸ್ಕರ.